ಫ್ರೆಂಡ್ಸ್, ಇವತ್ತು Harihar ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ಮಾರ್ಕೆಟ್ ವಿಡಿಯೋ ಸ್ಟಾರ್ಟ್ ಮಾಡೋ ಮುಂಚೆ ನಮ್ಮ ಬೆಂಗಳೂರು ಟಿಪ್ಪು ಶೀಪ್ ಫಾರ್ಮ್ ಅವರು ಒಂದು ಶೋ ನಡ್ಸತ್ತಾರ. ಅಂದರೆ ನಮ್ಮ Karnataka ಬ್ರೀಡ್ಸಿಂದ ಒಂದು ಶೋ ನಡ್ಸತ್ತಾರೆ. ಯಾರು ಫ್ಯಾನ್ಸಿಯರ್ಸ್ ಆಗಲಿ ಮತ್ತು ಆರ್ಟ್ಸ್ ಟಗರ್ ಆಗಲಿ, ಆಮೇಲೆ ಶಿಪ್ ಗೋಟ್ ಇದ್ರದ್ದೇ ಒಂದು ಫಂಕ್ಷನ್ ಮಾಡತ್ತಾರ, ಎಕ್ಸಿಬಿಷನ್ ಮಾಡತ್ತಾರ ಬೆಂಗಳೂರೊಳಗೆ. ಏಪ್ರಿಲ್ 13ಗೆ ಮಾಡತ್ತಾರ. ಯಾರಿಗಾರ ಬರೋದಿದ್ರೆ ಬೆಂಗಳೂರಿಗೆ ಬರ್ಬೋದು. ಅಡ್ರೆಸ್ ಲೊಕೇಶನ್ಸ್ ಎಲ್ಲ ಮೊದಲೇ ಹೇಳ್ತಾರೆ. ಇನ್ನು ಏಪ್ರಿಲ್ 13 ಅಂತ ಒಂದು ಸ್ಟಾರ್ಟಿಂಗ್ ಒಂದು ಅನೌನ್ಸ್ ಮಾಡೋದು ನಿಮಗೆ. ಈ ಟೈಪ್ ಮಾಡತ್ತಾರ ಶೀಪ್, ಇದ್ರದ್ದು ಶೀಪ್ ಆ್ಯಂಡ್ ಗೋಟಿಂದ ಮಾಡತ್ತಾರ ಟಿಪ್ಪು ಶೀಪ್ ಫಾರ್ಮ್ ಅವ್ರು ಬೆಂಗಳೂರವರು. ಹಂಗಾಗಿ ಯಾರು ಜಾಯಿನ್ ಆಗಿದ್ರೆ ಜಾಯಿನ್ ಆಗ್ಬೋದು ಒಳಗೆ. ಅದಕ್ಕೆಲ್ಲ ಮುಂದೆ ಬರ್ತಾ ಬರ್ತಾ ಇನ್ನು ಮುಂದೆ ಹೇಳ್ತೀವಿ ಯಾವ ಟೈಪ್ ಏನು ಮಾಡತ್ತಾರ ಅಂತ. ಇವತ್ತು Harihar ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡೋದು ನೋಡ್ರಿ. ಮೇಕೆ ಹೇಗೆ Harihar ಅವ್ರು ಭಾಳ ಜನ ಹೇಳ್ತಾರೆ, Harihar ಮೇಕೆದ್ ಮಾಡ್ರಿ ಅಂತ. ಮೇಕೆ ಬೇಕೆ ಕಡಿಮೆ ಮಾಡ್ತಾವ. ಮತ್ತು ಅದು ಬಿಟ್ಟರೆ ಹಾಂ ಅದು ಆರಾಮಿರ್ತದ. ಅದು ಬಿಟ್ಟರೆ ಈ ಟೈಪ್ ಹೆಣ್ಗುರಿ ಹೆಣ್ಗುರಿ ಭಾಳ ಬರ್ತಾವ ನೋಡ್ರಿ ಇಲ್ಲಿ. ಹೆಣ್ಗುರಿ ಅವೆಲ್ಲ ಭಾಳ ಬರ್ತಾವೆ. ಏನು ರೇಟ್ ಅದಾವ ರೀ ಅವೆಲ್ಲ?
ಇವು 6,500 ಅಂದ್ರೆ ಕೊಡ್ತಾರೆ ನೋಡ್ರಿ ಸರ್.
6.5 ಅಂದ್ರೆ ಕೊಡೋದು. ಅದ್ರೊಳಗೆ ಒಳ್ಳೆ ಮಟನ್ನಿಂದ ಹೆಣ್ಗುರಿ ಅಂದ್ರೆ ಇಲ್ಲಿ ನೋಡ್ರಿ ಇವೆಲ್ಲ 12-14 ಸಾವಿರ ರೂಪಾಯಿ ಈ ಟೈಪ್ ಇರ್ತಾವೆ. ತೋರಿಸ್ತೀನಿ ಬರ್ರಿ ಇಲ್ಲಿ.
ಅದೇ 28.
ಇವೆಲ್ಲ ಕೊಂಬ್ ಕಿತ್ತದ ನೋಡ್ರಿ, ಕೊಂಬ್ ಕಿತ್ತಾವ. ಚಂದ್ರ, ಏನ್ ರೇಟ್ ಇದಾವೆಲ್ಲ?
15 ವ್ಯಾಪಾರ ಆದ್ರೆ
12, 12.5, 15 ವ್ಯಾಪಾರ, 12, 12.5 ಕೊಡ್ತಾರ ನೋಡ್ರಿ. ತಿಂಗಳ ಎಷ್ಟು ತಿಂಗಳ ಇರ್ಬೋದು ಅಂದಾಜು ಚಂದ್ರ ಇವೆಲ್ಲ?
3.5 4 ತಿಂಗಳ.
3.5 4 ತಿಂಗಳ? ಇಲ್ಲ, ಜಾಸ್ತಿ ಐತೆ. ಒಂದು 4 4 4.5 5 ತಿಂಗಳ ಇರ್ಬೋದು. ಹಾಂ, ಸಣ್ಣ ಇದಾವೆ, ದೊಡ್ಡ ಇದಾವೆ. 4, 4.5 ತಿಂಗಳ ಇದಾವೆ ನೋಡ್ರಿ. ಇಲ್ಲ ನೋಡ್ರಿ, ಒಂದು 3-3 ತಿಂಗಳದ ಇದಾವೆ. ಏನೇನು ರೇಟ್ ಇದಾವ ಅಣ್ಣ ಇವು? ಏನು ರೇಟ್ ಇದಾವೆ ಜೋಡಿ ಇವು?
ಇವು ಜೋಡಿ 25.
25,000 ರೂಪಾಯಿ ಜೋಡಿ. ಎಷ್ಟು ಅಣ್ಣ ಇದು?
15.5 ಹೇಳಿದೆ ಅಣ್ಣ.
15.5 ನೋಡ್ರಿ. ಮಟನ್ ಲೆಕ್ಕಾಚಾರಕ್ಕೆ ಯಾರು ಭಾಳ ಜನ ಹೇಳ್ತಾರಲ್ಲ ಫಿಮೇಲ್ಸ್ ಬೇಕಂತ ಹೆಣ್ಗುರಿ ಆಯ್ತು ನೋಡ್ರಿ. 15.5. ಕೆಂಚಪ್ಪ ಪೈಲ್ವಾನ್ ಚಳಗಿರಿ. ಇವೆಲ್ಲ ಬೋಡ ಬೊಕ್ಕ. ಏನ್ ರೇಟ್ ಇದಾವೆ ಎಲ್ಲ?
ಇವು 12.5.
12, 12.5.
ವರಿ.
ಏನೇನು ತಿಂಗಳ ಇದಾವೆ ಇವು? ಎಷ್ಟು ತಿಂಗಳದಿದ್ದಾವ ಮರಿ?
4 5.
4-5 ತಿಂಗಳ ಕರೆಕ್ಟ್ ಅಂದಿ ನೋಡ್ರಿ. ಇವು 4-5 ತಿಂಗಳ ಇದಾವ ನೋಡ್ರಿ. 12.5, 13.5. ಪಂಪ್ ಕಿತ್ತಾವ ಅದಾವ. 12.5, 13.5.
ಎಷ್ಟು ಜೋಡಿ?
ಜೋಡಿ 30, 15, ಇದು 13.
13 ರೀ, 15,000 ರೂಪಾಯಿ ಒಂದೊಂದು, 15,000 ರೂಪಾಯಿ ಒಂದೊಂದು.
ಹಂಗ ನಿಂತ್ಕೊಂಡಿಲ್ಲ ಅಂತ ಅಲ್ಲೇ
ಚಕ್ಲಿ ನವೀನ ಇಲ್ಲಿ ನೋಡ್ರಿ ಇಲ್ಲಿ.
ಸರಿ ಐತಿ.
ನವೀನ ಎಷ್ಟಿದೆ ಅದು? ಎಷ್ಟದು?
ಇವು 21, 4 ಮರಿ ಯಾವ ಹಿಡ್ಕೊಂಡು.
21. ಯಾವ ಹಿಡ್ಕೊಳ್ಳಿ, 21,000 ರೂಪಾಯಿ. ಕೊಂಕಿದಾವ, ಚೆನ್ನಾಗಿದೆ ನೋಡ್ರಿ. ಇದೊಂದು ಬಲ್ಲ ಚೆನ್ನಾಗಿದೆ ನೋಡ್ರಿ, ಕೊಂಕಿತ್ತಿಲ್ಲ, ಮರಿ ಚೆನ್ನಾಗಿದೆ. ಹಂಗೆ ಕನ್ನಡ ಬಂದ್ ನೋಡ್ರಿ ಹಂಗೆ. ಏನ್ ರೇಟ್ ಇದಾವ್ರಿ?
15.5 18,000.
15.5, 18.5 ವ್ಯಾಪಾರ ಹೇಳತ್ತಾರ. ಅಂದ್ರ ಹೇಳೋದ್ ವ್ಯಾಪಾರ ಅದ್ರೊಳಗೆ ಹೆಚ್ಚು ಕಡಿಮೆ ಮಾಡ್ತಾರ ನೋಡ್ರಿ. ಹೇಳೋದ್ ವ್ಯಾಪಾರ ಅದು ಹೆಚ್ಚು ಕಡಿಮೆ ಮಾಡ್ತಾರ ಅವ್ರು. ಎಷ್ಟು ಆಯ್ತು?
ಯಾವ್ದಣ್ಣ ಅದು 24.
24.
ಮೂರ್ ಮರಿಗೆ ಏನ್ ಹೇಳ್ದಿ ಅಣ್ಣ? ಯಾರ್ದಪ್ಪ ಇದು? ಮೂರ್ ಮರಿಗೆ ಏನ್ ಹೇಳ್ತೀಯಪ್ಪ? ಇದೊಂದು ಇದೊಂದು ಅದೊಂದು ಅದು ನೋಡಿಲ್ಲ ಈಗ ಅದನ್ನ ಇದನ್ನೇನ್ ನೋಡೋದ್ ನೋಡ್ಕ್ಯಾರ ಪಾಪ. ಯಾಕ ಅದೇ ಏನಾಗೈತಿ ನೋಡ್ಕ್ಯಾ ಆಯ್ತಲ್ಲ.
ತಡ್ರಿ, ಮೂರು ಮರಿದ ವ್ಯಾಪಾರ ಆತ.
ತಗ 24.5 ಹಂಗ ಹೋಯೋಣ. 24.5 ಹಂಗ ಒಂದೊಂದು.
ಒಂದೊಂದು 24.5. ಚೆನ್ನಾಗಿದೆ ನೋಡ್ರಿ ಈ ಮರಿ, ಚೆನ್ನಾಗಿದೆ ಒಳಗೆ.
ನಿನಗೆ ಹೆಂಗ್ ಬೇಕು?
ಕೇಳಪ್ಪ, ಹೆಂಗ್ ಹೋಯ್ತಿ ಕೇಳೋಣ.
ಏನಲ್ಲ, ಇಲ್ಲ ಇಲ್ಲ ಇಲ್ಲಣ್ಣ ಇಲ್ಲ.
ಬರಲ್ಲ ಆ ರೇಟಿಗೆ ಯಾರು ಕೊಡಲ್ಲ ಅದು. 15 ಯಾರು ಕೊಡಲ್ಲ ಅದು. ಎಷ್ಟಣ್ಣ ಜೋಡಿ ಇದೆ? ಒಂದೊಂದ ಜೋಡಿ? ಒಂದೊಂದು 28 ರೀ ಒಂದೊಂದು. ಇವತ್ತು ಮಾರ್ಕೆಟ್ನಿಂದ ಓಸು ಓಸು ತೋರ್ಸೋದೇನು. ಸ್ವಲ್ಪ ಸರಿ ಯಜಮಾನ್ರಿ, ಸ್ವಲ್ಪ ಸರಿ.
ಅಲ್ಲಿ ಮಟ ಮಾತಾಡೋದು ಬೇಡ. ಏ ಬ್ಯಾಡ ಕೊಟ್ಟಂಬಿಡು ಇಲ್ಲಿ 8:30.
8:30ರಿಂದ ಓಸು ಕೋಸು ಮಂಗ ನೋಡ್ರಿ ಸಿದ್ದಣ್ಣದು. ಓಸು ಕೋಸು ಮಂಗ ನೋಡ್ರಿ ಇಲ್ಲಿ. ಇವ್ರು 8:30 ಇವು ಮಟನ್ ಚಾರ್ ಕೇಳಿದ ನೋಡ್ರಿ.
ಹಾಂ, ತೊಂದ್ರೆ ತೊಂದ್ರೆ ಹೆಂಗ್ ತೊಂದ್ರಿ? ಕೊಡವ ಹೆಂಗ? 6,500 ರೂಪಾಯಿ. ಹೆಣ್ಣು ಹೆಣ್ಣ ಗಂಡ? ಹೆಣ್ಣು, ಓಸು ಹೆಣ್ಣು. 6,500 ರೂಪಾಯಿ ವ್ಯಾಪಾರ ಹೇಳದಾರ ನೋಡ್ರಿ. ಅವು ಹೆಣ್ಣು ಗುರಿ ನಿಮ್ಮವ?
ಹ್ಞೂ ರೀ.
ಏನು ರೇಟ್ ಅವು?
5.5 6,000.
ಕರೆಕ್ಟ್ ಹೇಳೋಣ, ನೀ ಕರೆಕ್ಟ್ ಹೇಳೋಣ.
5.5 6,000. ಅವೆಲ್ಲ ಇವು.
ಇವು 5,500 6,000 ರೂಪಾಯಿ ಅವು ಹೇಳೋಣ. ಅಲ್ಲಿ ನಿಮ್ಮವಲ್ಲ.
ನಮ್ಮ ಯಾವ್ದಾರ ಹೇಳಲ್ಲ ಹಂಗ ಸುಮ್ಮನ ನೀನು.
ಅಂದಾಜು ಹೇಳ, ರೇಟ್ ಎಷ್ಟಿದಾವ?
ಅಂದಾಜಲ್ಲಿ.
ಅಂದಾಜು ರೇಟ್ ಏನಾಗ್ತಾವು ಹೆಣ್ಗುರಿ ಅವು?
ಅಂದಾಜ 6.5-7,000 ಹೇಳ್ಬೇಕು ನೀನು.
8,500 9,000 ರೂಪಾಯಿ ಆಗ್ತಾವ. ಇವ್ರು ಅವು ಇಂತ ಇವ್ರು ಮಾಡ್ತಾರ ನೋಡ್ರಿ.
ಅಷ್ಟ ಅದ್ರಾಗ ಏನಲ್ಲ. ಇಲ್ಲ, ನಮ್ಮ ಅಣ್ಣಾರ ಒಬ್ಬರು ನೋಡ್ರಿ. ಇವ್ರ ನೋಡ್ರಿ ವ್ಯಾಪಾರ ದೊಡ್ಡ ವ್ಯಾಪಾರ.
ನಿಮ್ಮವ?
ನಮ್ಮ.
ಓಕೆ, ಎಷ್ಟು ಆಗ್ತಾವ್ರಿ ಹೆಣ್ಗುರಿ ಅವು ರೇಟ್?
ಅವು 12.5, 13, 11.5 ಕುರಿ ಇದ್ದಂಗೆ.
ಹಾಂ, ಯಾವ್ರಿ?
ಆರೆಮಲಾಪುರ.
ಅರೇ ಮಲ್ಲಪುರ.
ಅರೇ ಮಲ್ಲಪ್ಪ.
11.5 12,000 ರೂಪಾಯಿ ವ್ಯಾಪಾರ ಹೇಳತ್ತಾರ. ಅಲ್ಲಿ 8,500 9,000 10,000 ರೂಪಾಯಿ ಕೊಡ್ತಾರ ನೋಡ್ರಿ. ಯಾಕಂದ್ರೆ ಒಬ್ರು ಕಮೆಂಟ್ ಮಾಡೋದಿರ ಅಣ್ಣ ಸ್ವಲ್ಪ ಹೆಣ್ಗುರಿದ್ ಮಾಡ್ರಿ ಅಂತ, ಹಂಗಾಗಿ ನಾ ಹೆಣ್ಗುರಿದ್ ಇಡೇ ಇದೀನಿ. ಏನ್ ರೇಟ್ ಇದಾವಪ್ಪ ರಜಾ ಇವೆಲ್ಲ ಮರಿ? 8,500 9,000 ರೂಪಾಯಿ.
ಇಟ್ ಮಾಡಬಿಟ್ಟು ಮತ್ತೆ ಅಲ್ಲಿ ಹೋಗ, ಅಲ್ಲಿ ಇಲ್ಲಿ ಯಾಕೆ ಅಡ್ಡಾಡ್ರಿ?
ಸ್ವಾಮಿಯರ್ದೊಂದು ಮರಿ ವ್ಯಾಪಾರ ಇದೆ. ಎಷ್ಟಿಗೆ ಆಗಿದೆ ರಜಾ? ಎಷ್ಟಾಗಿದೆ ಸ್ವಾಮಿಯರ್ದ ಮರಿ?
18,000
18,000 ರೂಪಾಯಿ ಜೋಡಿ. ಏನೇನು ರೇಟ್ ಇದಾವ್ರಿ ಇವು? 16.5. ಕೊಡೋದೊಂದು 13, 13.5 ಕೊಡ್ತೀರಿ?
ಏ ಇಲ್ಲ, 15ರೊಳಗಲ್ಲ, 15ರ ಮೇಲೆ,
ಇಲ್ಲ, 14,000 ರೂಪಾಯಿ.
15ರ ಮೇಲೆ.
ಹಾಂ, 15 ಮೇಲೆ, 15,000 ಮೇಲೆ. ಇದು ಚೆನ್ನಾಗಿದೆ ನೋಡ್ರಿ, ಈ ಮರಿ ಚೆನ್ನಾಗಿದೆ, ಈ ಮರಿ ಚೆನ್ನಾಗಿದೆ. ಏನ್ ರೇಟ್ ಅದ ಆನಂದ? ಆನಂದ ಏನ್ ರೇಟ್ ಅದ ಇವು?
10,500 11,000.
10.5 11,000 ರೂಪಾಯಿ. ಚೆನ್ನಾಗಿದೆ, ಹೈಟ್ ಲೈನ್ ಚೆನ್ನಾಗಿದೆ ಮರಿ. 10.5 11,000 ರೂಪಾಯಿ ಇಲ್ಲಿ ನೋಡ್ರಿ. ಇಲ್ಲಿ ಏನ್ ರೇಟ್ ಅದಾವಣ್ಣ ಇವೆಲ್ಲ?
5.5 6.5.
ಕರೆಕ್ಟ್ ಹೇಳ್ಬೇಕು, ಕರೆಕ್ಟ್ ಹೇಳ್ಬೇಕು, ಕರೆಕ್ಟ್ ತಮಾಷೆ ಮಾಡ್ಬಾರ್ದು, ಕರೆಕ್ಟ್ ಹೇಳ್ಬೇಕು. ಎಷ್ಟು ಅದಾವ?
10.5 11,000.
10.5 11,000 ರೂಪಾಯಿ ಅದಾವ. ಸ್ವಲ್ಪ ಮರಿ ವ್ಯಾಪಾರ ಆಗವು.
ಈ ಮರಿ ಚೆನ್ನಾಗಿದೆ. ಚೆನ್ನೇಶ್ ಅಣ್ಣ ಏನ್ರಿ ಆರಾಮಿದ್ರಿ? ಭಾಳ ಸಾಮಾನು ಬಂದಿರಲ್ರಿ ಚೆನ್ನೇಶ್ ಅಣ್ಣ. ನಮ್ಮ ಹೊನ್ನಳ್ಳಿ ಪೆಲೋನ್ ಬಂದ್ರ ನೋಡ್ರಿ ಚೆನ್ನೇಶ್ ಅಣ್ಣ. ಯಾಕಣ್ಣ ಭಾಳ ಸಾಯ್ತು ಮಾರ್ಕೆಟಿಗೆ ಬಂದಿಲ್ಲ?
ಇಲ್ಲಣ್ಣ, ಸ್ವಲ್ಪ ಬಿಸಿ ಇದ್ದೆ, ಹಂಗಾಗಿ ಬರಕ್ಕಾಗಿದ್ದಿಲ್ಲ.
ಬಿಸಿ ಇದ್ರ? ಬರ್ರಿ, ನಮ್ಮ ಪೈಲ್ವಾನ್ರು ಬಂದಾರ. ಅಣ್ಣ ಒಂದು ಮಾತು ಹೇಳ್ತೀನಿ, ಬೇಜಾರಲ್ಲ ನೀವು?
ಇಲ್ಲ
ನೀವು ಪೈಲ್ವಾನ್ ಅಂತೀರಿ, ನಿಮಗೆ ನನಗೆ ಕುಸ್ತಿ ಬಿಟ್ರೆ ಯಾರು ಗೆಲ್ಬೋದು?
ಅಣ್ಣ,
ನೀವು ಪೈಲ್ವಾನ್ರು, ನಿಮಗೆ ನನಗೆ ಕುಸ್ತಿ ಬಿಟ್ರೆ ಯಾರು ಗೆಲ್ಬೋದು?
ನೀವೇ ಗೆಲ್ತೀರಿ.
ಈ ಕಡೆ ಇದೆ ಜೋಳ ಮರಿದ್ ಫಿನಿಶ್ ಮಾಡ್ತೀನಿ ನೋಡ್ರಿ. ಆ ಕಡೆ ದೊಡ್ಡ ಕುರಿದ್ ಮಾಡ್ತೀನಿ. ಫಾರ್ಮಿನ ಏನ್ರಿ ಕುರಿ ಇವೆಲ್ಲ? ಫಾರಮ್ ಕಟ್ಟಿದ್ದ? ಎಲ್ಲಿ ಯಾವ್ರಿ?
ಜಿಗಳಿ.
ಜಿಗಳಿಂದ. ಎಷ್ಟು ಕಟ್ಟಿದ್ರಿ ನೀವು ಕುರಿ?
ನಾವು 40 ಕುರಿ ಕಟ್ಟ.
ಪರವಾಗಿಲ್ಲ ನೋಡ್ರಿ, ಫಾರ್ಮ್ ಅವ್ರು ಬಂದು ಈ ಟೈಪ್ ಮಾರತಾರ ನೋಡ್ರಿ ಇಲ್ಲಿ. ಮೊದಲೇ ಫಾರ್ಮರ್ ಏನ್ ಮಾಡಿದ್ರು ಅಂದ್ರೆ ವ್ಯಾಪಾರ ಮಾಡೋರಿಗೆ ಕರೆದು ಅಲ್ಲೇ ಕೊಟ್ಬಿಡೋರು. ಸ್ವಂತ ನೀವು ನಿಂತ್ಕೊಂಡ್ ಮಾರ್ರೆ 1,000 2,000 ಮರಿ ಮೇಲೆ ಜಾಸ್ತಿನೇ ಸಿಗ್ತಾವ. ಏನಣ್ಣ ಹೆಸರು ನಿಮ್ದು?
ನಮ್ಮ ಹೆಸರು ಯಲ್ಲಪ್ಪ.
ಹಾ, ಎಲ್ಲಪ್ಪ. ಓಕೆ, ಜಿಗಳಿ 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 ಕ್ಯಾಂಪ್. ಏ ಮರಿ ಚೆನ್ನಾಗಿ ನೋಡು, ಆರಲ್ಲಿ ಇರ್ಬೋದು, ಚೆನ್ನಾಗಿ ಮರಿದು. ಲೋಹಿತ, ಇದು ಆರಲ್ಲಿ ಎಷ್ಟಪ್ಪ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲಿ ಎಷ್ಟು?
ಅದಕ್ಕೆ 32 ಹೇಳಿ.
32,000 ರೂಪಾಯಿ. ಚೆನ್ನಾಗಿ ನೋಡು ಮರಿ. ಲೋಹಿತ, ಯಾರು ಕೊಟ್ಟಿ?
ಯಾವಿಲ್ಲ.
ವ್ಯಾಪಾರ ತಂಡ ಇದೆ.
ಏ ನಿಂಗಣ್ಣ,
ಎಷ್ಟು ಓಡ?
26 ಹೇಳ್ತಾನೆ.
26. ಮಟನ್ ಲೆಕ್ಕಾಚಾರ ಚೆನ್ನಾಗಿದೆ ನೋಡುದು.
ಒಂದು ಕೊಯ್ದು ಎಣ್ಣೆ ಹೊಡಿತೀನಿ ಚೆನ್ನಾಗಿ ಕೊಯ್ದು ಕೊಯ್ದು ಸಮೀಪ ಕೊಯ್ದು.
22ವರೆಗೆ ಕೇಳತ್ತಾರ ನೋಡಿ.
ಒಂದು ತಂದ ನಿಂತದ ಭಾರಿ ಐತೆ.
ನೀಲ ಒಂದು ಚೆನ್ನಾಗಿ ನೋಡು ಇಲ್ಲಿ, ನೀಲ ಚೆನ್ನಾಗಿದೆ. ಮರಿ ಕುರಿ ಇಲ್ಲ ಅಂದ್ರೆ ಎರಡಲ್ಲಿ ಇದು. ನಿಮ್ದ ಇದೆ? ಹೈಟ್ ಲೈನ್ ಚೆನ್ನಾಗಿದೆ. ಮಟನಿಗೆ ಎಲ್ಲ ಈಗ ಎಲ್ಲ ಏನಪ್ಪಾ ಅಂದ್ರೆ ಜಾತಿ ನಡೆಯೋದಲ್ಲ, ಮಟನಿಗೆ ಇಂಥ ಕುರಿ ಇವ್ರ ಕಡೆ ತಗೊಳ್ರಿ ಬೇಕಾದ್ರೆ. ಮಟನಿಂದ ಮಟನ್ ಲೆಕ್ಕಾಚಾರ ಮಾಡ್ತಾರೆ ನೋಡ್ರಿ. ಎಷ್ಟಿದೆ ನಾಗರಾಜ? ಫೈನಲ್ ಎಷ್ಟಾಗಿದೆ? ಫೈನಲ್ ಎಷ್ಟು ಹೋಗ್ಬಿಡು?
ಫೈನಲ್ 28.
28. ಮಟನ್
ಮಟನ್ 40 KG.
40 KG ಹೇಳದಾರ ನೋಡ್ರಿ. 28,000 ರೂಪಾಯಿ ಹೇಳದಾರ. ಮಟನ್ ಲೆಕ್ಕಾಚಾರ ಮಾಡ್ತಾರ ಅವ್ರು.
ಇಲ್ಲಿ ಇದು ಒಂದು ಚೆನ್ನಾಗಿ ನೋಡ್ರಿ. ನಿಮ್ದಣ್ಣ ಇದು?
ಅಲ್ಲ.
ಅಲ್ಲ, ಚೆನ್ನಾಗಿ ನೋಡ್ರಿ. ಏನೇನು ರೇಟ್ ಇದಾವಣ್ಣ ಇವು?
21 24 23.
ಅಣ್ಣ ಕಡೆ ರೀಸನಬಲ್ ರೇಟ್ ಅದ ನೋಡ್ರಿ. ಒಂದು 20, 21, 22, 23 ಮಟ ಇದಾವೆ. ಚೆನ್ನಾಗಿದಾವೆ. ಮಟನ್ ಎಷ್ಟು ಬರ್ಬೋದು ಅಣ್ಣ?
ಒಂದು ಕೆಜಿ ಚಿಕನ್ 30 ಕೆಜಿ ಬರೋದು.
ಹಾಂ, ಕರೆಕ್ಟ್ ಆಯ್ತು ನೋಡಿ. ಏನಣ್ಣ ಹೆಸರು ನಿಮ್ದು?
ನಾಗರಾಜ್ ಅಣ್ಣ, ನಾಗರಾಜ್.
ಹಾಂ, ನಾಗರಾಜ್. ಯಾವ್ರಿ?
ಇದೆ ಹೇಳಿ.
ಎಡೆಹಳ್ಳಿ. ನಾಗರಾಜ್ ಚೆನ್ನಾಗಿ ನೋಡ್ರಿ, ರೇಟ್ ಚೆನ್ನಾಗಿದಾವೆ. 25. ಎಷ್ಟು ರೇಟ್ ಇದೆ? ಎರಡಲ್ಲಿ ರೇಟ್ ರೀ? 35,000. ಯಾವ ರೀ? ದಾವಣಗೆರೆ ಬಾಳ. ಎಷ್ಟಲ್ರಿ ಇದು ರೇಟ್ ರೀ?
ಏನಣ್ಣ?
ರೇಟ್ 50,000.
40,000 ಹೇಳಿ.
ಏನು ಹೆಸರು ನಿಮ್ಮದು?
ಅಭಿಷೇಕ.
ಅಭಿಷೇಕ್. ಟೋಪಿ ಚೆನ್ನಾಗಿದೆ ನಿಮ್ದು, ಟೋಪಿ ಭಾಳ ಚೆನ್ನಾಗಿದೆ ನಿಮ್ದು. ಅಭಿಷೇಕ್ ಬಚ್ಚನ್. ಎರಡಲ್ಲ ನಾಲ್ಕಲ್ಲ ರೇಟ್?
45 45.
45. ಹೈಟ್ ಲೆಂತ್ ಚೆನ್ನಾಗಿದೆ ನೋಡ್ರಿ, ಹೈಟ್ ಲೆಂತ್ 45. ಎರಡಲ್ಲೇನ್ರಿ ರೇಟ್? 50,000 ರೂಪಾಯಿ. ವಾ, ಸೈಜ್ ಭಾರಿ ಐತಲ್ರಿ. ಮತ್ತೇನ್ರಿ ಮದುಮಗ, ಆರಾಮಿದ್ರಿ?
ಮದುವೆ ಆತ, ಹಳದಾತಮ್ಮ.
ಅದಕ್ಕೆ ಅರ್ಜೆಂಟ್ ಏನು ಅಷ್ಟು ನಾಳೆ ಮದ್ವೆ ಹಿಡ್ಕೊಂಡು ಇವತ್ತು ವೆಡ್ಡಿಂಗ್ ಕಾರ್ಡ್ ಹಾಕಿರಿ ನೀವು ನನಗೆ ಯಾಕೆ?
ಏ ಅಣ್ಣ, ಹೆಂಗಂದ್ರ
ನಾನು ಇದ್ದೇನಪ್ಪ, ನಾಳೆ ಹಿಡ್ಕೊಂಡು ಇವತ್ತು ವೆಡ್ಡಿಂಗ್ ಕಾರ್ಡ್ ಅಂತ ಅದಕ್ಕೆ ಕೇಳಿದೆ ಮದುಮಗ ಏನ್ರಿ ಅಂತ.
ಒಬ್ನೇ ಇರೋದಕ್ಕೆ ಅದಕ್ಕೆ ಅಡ್ಡಾಡೋದು ಹೆಂಗ್ ಗೊತ್ತಲ್ಲ.
ಹೌದೌದು, ಒಬ್ರೇ ಆಗಲ್ಲ, ಅರೇಂಜ್ಮೆಂಟ್ ಆಗಲ್ಲ, ಜಲ್ದಿ ಫಾಸ್ಟ್ ತಲೆ ಓಡಲ್ಲ.
20 ದಿವಸದಾಗ ಎಂಗೇಜ್ಮೆಂಟು, ಹುಡುಗಿ ನೋಡಕ್ ಹೋಗಿರೋದು, ಮದುವೆ ಆಗಿರೋದು ಹೆಂಗ್ ಅಡ್ಜಸ್ಟ್?
ಹೌದು, ಸಾಕ್ಬಿಟ್ಟು ಚೆನ್ನಾಗಾದ್ರೆ ಸಾಕು ಒಟ್ಟು. ಬರ್ರಿ ರವಿ, ಎಂಟ್ರಿ ಕೊಡ್ಬರ್ರಿ, ಬರ್ರಿ ರವಿ ಎಂಟ್ರಿ ಕೊಟ್ಟಿರ್ತಾರೆ.
35,000 ರೂಪಾಯಿ ಬರಲ್ಲ. ಆಮೇಲೆ 35,000 ರೂಪಾಯಿ. ಎಷ್ಟಲ್ರಿ ಇದು ಅಣ್ಣ?
ಆರಲ್ಲ ಆರಲ್ಲ.
ಹಾಂ, ಆರಲ್ಲಿ ಕೊಂಬ್ ಭಾರಿ ಇದಾವಲ್ರಿ ಇದು. ರೇಟ್
ರೇಟ್ 45,000.
45,000 ರೂಪಾಯಿ. ಆರಲ್ಲಿ ಯಾವ ಊರಣ್ಣ?
ಸರಳ.
ಸನಗನಹಳ್ಳಿ. ಎಷ್ಟು ರೇಟ್ ಇದೆ?
26.5.
26.5. ಇದು ಎರಡಲ್ಲ, ಎರಡಲ್ಲ ನಾಲ್ಕಲ್ಲ.
ನಾಲ್ಕಲ್ಲಿ ಒಂದು
ಹೈಟ್ ಲೆಂತ್ ಭಾರಿ ಇತ್ತು, ದೊಡ್ಡ ಸೈಜ್ ಐತಿ. ಎಷ್ಟು ರೇಟ್? 48. 48,000 ರೂಪಾಯಿ. ಚೆನ್ನಾಗಿದೆ, ಹೈಟ್ ಲೆಂತ್ ಚೆನ್ನಾಗಿದೆ ನೋಡು. ಈ ಮರಿ ಚೆನ್ನಾಗಿದೆ ನೋಡು.
ಬರ್ಲಿ.
ಅಣ್ಣ ಎಷ್ಟ ಇದು ರೇಟು? 48,000 ರೂಪಾಯಿ.
ಎಲ್ಲ ಬೇಡ. ವ್ಯಾಪಾರ ನಾನು ದೂರ ಹೇಳಕ್ ಹೋಗಿಲ್ಲ ನಿನಗೆ. ಮರಿ ಐತಿ, ಮರಿ ಇಲ್ಲ ಅಂದ್ರೆ ತೂಕ ಇಲ್ಲ, ಎದ್ರಾಗಾರ ಕಮ್ಮಿ ಐತಪ್ಪ ಅಂದ್ರೆ ಎಲ್ಲಾರು ಮುಕ್ಕಿದ್ರೆ ಉಯ್ಬೇಡ. ಬಜಾರ್ ಐತ್ ತಗ.
ಅಣ್ಣ ಶೂಟ್
ಆಯ್ತು ಹೇಳಪ್ಪ, ಒಂಥರ ಬೇಕು ನಮಗೆ, ಶೂಟ್ ಕೇಳಾರ ಬೇಕು.
ಅಣ್ಣ 17
ಭಾರಿ ಶೂಟ್ ಈಗ ನಿನ್ ನೋಟ್ ಇಲ್ಲ ಐತಿ ನೋಡಿ, ಶೂಟ ಕೊಟ್ಟೆ ನೋಡಿ.
ಹೇಳ.
ಕೇಳಪ್ಪ ಫೈನಲ್ ಕೇಳಪ್ಪ ಸಣ್ಣಪ್ಪ. ಯಾರು ಅಲ್ಗಡ್ ಸಂಗತಿ?
ಏನು ಆಸಿಪಣ ಫುಲ್ ಫಾರ್ಮ್ ಒಳಗೆ ಐತಿ ಇವತ್ತು. ಹಸಿದಾಗತ್ತಾಯ ವೈಟ್.
16,000 ಬರುತ್ತೆ, 17.5.
ಅವನ್ 16 ಹೇಳ್ತಾ, ನಂಗೆ 17 ಹೇಳ್ತಾ.
ನೀನ್ ನಿನಗೆ ಹೇಳ್ಬೇಕಪ್ಪ ಮತ್ತೆ ಜಾಸ್ತಿ
ನಿಮಗೆ ಜಾಸ್ತಿ ಅಲ್ಲ, ನೀವು ಗೌಡ್ರಲ್ಲ ಅಮ್ಮ ಜಾಸ್ತಿ ಹೇಳ್ತಾರೆ ನಿಮಗೆ.
7,000 ಕೊಡ್ತಾನ ಕೊಡು.
ಕೇಳ, 5,000 ಕೇಳ, ನನಗೇನ್ ಬೇಜಾರ? ಪಾಪ ನಿನ್ ಚಣದಾಗ ತಾಕತ್ ಏಟೈತಿ?
ವ್ಯಾಪಾರ ಅವನು 50,000 ಹೇಳಿ ಅದೇನಿದ್ದಿಲ್ಲ ಕೇಳ, ಅದ್ರಾಗ ಏನೈತೆ?
ಪಾಪ ನಿನ್ ತೋಳ್ದಾಗ ತಾಕತ್ ಎಷ್ಟೈತೆ ಅಷ್ಟು ಕೇಳ.
ಏನು ಮನೆ ಕಟ್ಗೆ ಅಂತಾನೆ ಅಂದಿಲ್ಲ ನೀನು?
ಹಾ, ಅದೀಗ ಮತ್ತೆ ಮನೆಗೆ ಹೋಗತಿ.
ಸರ ಪಿಚ್ಚ
ಒಂದ್ ಮನೆ ಕಟ್ಟಿದ್ದೀನಿ, ಬಿದೆ ಕಟ್ಟಿದ್ ಮಾಡಿದ್ದೆ ಅದು
ಅದು ಮರಿಗುರಿ ಒಂದು ನೋಡು. ಅದು ಎಷ್ಟದ ರಾಜ?
ಕೊಡಲ್ಲ, ಅದು ಹಂಗ್ ಕೊಡ, ಅದಕ್ಕೆ ಯಾಕೆ ಕೊಡ್ತಿ?
ಮರಿಗುರಿ ಎಷ್ಟದ?
32.
32. ಮರಿಗುರಿ ಚೆನ್ನಾಗಿ ನೋಡ್ರಿ ಅದನ್ನು. ಏನು ಅಸಹ್ಯ ಮಾಡ್ತಾರ ಕೇಳಿ.
48
ನಿಮ್ಮ ಅದು ಐಟಮ್ ಅದು ಮಾಡ್ಬೋದು ಸುಮ್ಮನೆ. ಈ ಐಟಮ್ ನೀವು ತೊಗೊಳರಲ್ಲ, ಈ ಐಟಮ್ ನಮ್ದು ಇದು, ನಿಮ್ಮ ಐಟಮ್ ಆ ಕಡೆ ಐತೆ ನೋಡ್ರಿ.
ಕೇಳಪ್ಪ ತೆಗಿ ನೋಡಿ.
बचत मिल रही नहीं जी? नहीं बचत नहीं है, मिल रहे नहीं, मिलेगा तो खाली हो रहे, मिल रहे नहीं बच्चे। ತಡ್ರಿ, ಒಂದು ದೊಡ್ಡ ಮರಿದು ವ್ಯಾಪಾರ ಇದು ಭಾಳ ಚೆನ್ನಾಗಿದೆ ನೋಡೋದು. 46,000 ರೂಪಾಯಿ ಹೇಳತ್ತಾರ ನೋಡ್ರಿ. ಇದು ಒಂದು ಚೆನ್ನಾಗಿ ಜೋಳ ಮರಿ, 16.5 ಅಂತ. ಒಂದು ವಿಡಿಯೋ ಮಾಡೋ ಟೈಮ್ ಯಾರ ಯಾರ ಕೈ ಕಾಲೊಳ ಅಡ್ಡ ಬರ್ತಿರ್ತಾರೆ ನೋಡ್ರಿ ಯಾರು.
यहाँ देखो, तुम्हारा चैनल देखने वाला एक चैनल भी मिस करता देखना चंदगिरी।
कहाँ वाले? चंदगिरी से। क्या नाम तुम्हारा?
कर को भाषा।
बादशाह।
भाषा।
कौन से? कोहिनूर बादशाह। कैसा नाम?
भाषा।
सोहेल बादशाह। मैं कोहिनूर बादशाह दे क्या जी करा था। ಎಲ್ರಿ ನಿಮ್ಮಣ್ಣ? ಆ ಎಷ್ಟು ಇದು ಜಾಲ?
ಎರಡಲ್ಲ ಅಣ್ಣ, ಎರಡು.
ಎರಡಲ್ಲ, ಎರಡು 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 ಎರಡಲ್ಲ. ಅದು ಭಾರಿ ಚೆನ್ನಾಗೈತಲ್ರಿ. ಎಷ್ಟಿದು ವ್ಯಾಪಾರ?
ಅದು 48,000 ಹೇಳ್ತಾವ.
48. ಇದು?
ಇದು 44 ಹೇಳ್ತಾರೆ.
44. ಭಾರಿ ಇದಾವಲ್ರಿ ಕಂಬು ಅಣ್ಣ. ಎಷ್ಟಣ್ಣ ಇದು ರೇಟ್ ರೀ? 40,000.
ಆದ್ರೆ ಯಾರು ಮಾತಾಡ್ಬೋದು.
ಕ್ಯಾ ಜಿ ಪೆಲೋನ್? अमित खुद्दूस।
ಇನ್ನೊಂದು ಈಗ ನೆಕ್ಸ್ಟ್ ವಾರ ಹಾಕಿದ್ನಪ್ಪ ಅಂದ್ರೆ ಹಬ್ಬಕ್ಕೆ ಹೋಗ್ತಾವು ಹರಿಹರ.
तुम्हारा नाम सुन मैं बारी कंफ्यूज हो आज।
ಅಯ್ಯೋ ಯಪ್ಪ, ಮತ್ ನೀನು ಈಗ ನೀನು ಹೇಳಿ ಅಲ್ಲಿ ರೇಟ್, ಆ ರೇಟಿಗೆ ಕೊಡ್ತು ಮೋಸ ಹಾಕ್ಯಂತೇನೆ ನಾನು ಟಾಟಾ ಏಸಿಗೆ.
अमित कुद्दूस कहते हैं।
ಅಲ್ಲ,
ಇನ್ನು ಓಸ ಕೊಡು.
तो भाई की
ಈಗ ನೀನ್ ಹೇಳಿರೋ ರೇಟಿಗೆ ಅದಾವ ಅಂತಂದ್ರೆ ಓಸು ಬಿಡಪ್ಪ ಅವು ಹಿಂಗಿರ್ಲಿ
क्या रेट बोल रहे हैं?
ಹೌದು, ತಪ್ಪು.
ಹಾಕ್ಯಂತೇನೆ ನಾನು.
30,000.
ಒಂದ್ 10 20 ಎಷ್ಟು ಹಾಕ್ತಾವ ಅಷ್ಟು ಹಾಕ್ಯಂತೇನೆ.
ಚೆನ್ನಾಗಿ ನೋಡ್ರಿ. ಕೇಳತ್ತೀರಣ್ಣ?
500 ಹೆಚ್ಚು
ಕೇಳತ್ತೀರ?
ಆಜ್ಗಜ ಅಂತ ಏನು.
ಇದನ್ನು ಭಾರಿ ತೂಕದೈತೆ ನೋಡ್ರಿ ಇಲ್ಲಿ. ಆರಲ್ಲ ಎಂಟಲ್ರಿ? ಆರಲ್ಲ. ರೇಟ್ ರೀ? 55,000 ರೂಪಾಯಿ. ಯಾವ ಊರ್ದಣ್ಣ? ಹಾಂ, ಗುತ್ತೂರು. ಗುತ್ತೂರ್ದು. ಓಕೆ, ಇಲ್ಲೇ ಹರಿಹರ ಗುತ್ತೂರು ನೋಡ್ರಿ, ಲೋಕಲ್. ಚೆನ್ನಾಗೈತೆ.
ಏನ್ ಬಿಡಪ್ಪ, ನೀನ್ 30 ಕೊಡು, 200 ಕೊಡು, 100 ಕೊಡು ಅನ್ನಂಗಿಲ್ಲ, ಏನಿಲ್ಲ.
ವ್ಯಾಪಾರ ಎತ್ತಡ ನಮ್ಮ ಉಮೇಶ್ ಅಣ್ಣ ವ್ಯಾಪಾರ ಸ್ವಲ್ಪ ಬರೋಣ. ನಿಮ್ದು ಅಣ್ಣ ಮರಿ ಇದು? ಎಂಟಲ್ಲ ಏನ್ರಿ? ಎಂಟಲ್ಲ ಆರಲ್ಲ. ರೇಟ್ ರೀ? 45,000. ಯಾವ ಊರ್ದ್ರಿ? ದಾವಣಗೆರೆ. 46,000 ರೂಪಾಯಿ.
ಕೊಬ್ಬರಿ ಎಣ್ಣೆ
ನಮ್ಮಂಗಲ್ಲ ಅವ್ರು.
ಎಷ್ಟಲ್ರಿ ಇದು?
ಎರಡಲ್ರಿ ಸಕ್ಕರ.
ಎಡಲ್ಲ. ರೇಟ್ ರೀ? ರೇಟ್
52.
52,000. ಎಷ್ಟಣ್ಣ ಇದೆ ಅಲ್ಲ ರೇಟ್ ರೀ? ಎಂಟಲ್ಲಿಗೆ ಒಂದು ಹಲ್ಲು ಕೊಡೋದು ನೋಡಿ. ಯಾವ ಊರಣ್ಣ? 65 ಅಲ್ಲ? ಹರಿಹರ ಎಲ್ರಿ? ಹಳ್ಳಕ್ಕೇರಿ.